ಈ ವರ್ಷ ಅಂದರೆ ದಿನಾಂಕ 1-1-2026 ಗುರುವಾರದಂದು ಯೋಗಾನಂದ ಸ್ವಾಮಿ ದೇವಸ್ಥಾನದಲ್ಲಿ ಬೆಳಿಗ್ಗೆ 4 ಗಂಟೆಗೆ ಪ್ರಾರಂಭವಾಗಿ ದೇವಸ್ಥಾನಕ್ಕೆ ಆಗಮಿಸುವ ಎಲ್ಲ ಭಕ್ತಾದಿಗಳಿಗೆ ತಿರುಪತಿಯ ಮಾದರಿಯ ಲಡ್ಡು ಪ್ರಸಾದವನ್ನು ವಿತರಣೆ ಮಾಡಬೇಕು ಅಂತ ನಾವು ಹಮ್ಮಿಕೊಂಡಿದ್ವಿ. ಈ ಕಾರ್ಯಕ್ರಮ ದಿನಾಂಕ 1-1-2021 ಬೆಳಗ್ಗೆ 4 ಗಂಟೆಗೆ ಪ್ರಾರಂಭವಾಗಿ ಅನವರತವಾಗಿ ನಿರಂತರವಾಗಿ ರಾತ್ರಿ 11 ಗಂಟೆವರೆಗೆ ದೇವಸ್ಥಾನಕ್ಕೆ ಆಗಮಿಸುವ ಎಲ್ಲ ಭಕ್ತಾದಿಗಳಿಗೆ ಲಡ್ಡು ಪ್ರಸಾದವನ್ನು ಪರಮಪೂಜ್ಯ ಭಾಷ್ಯಂ ಸ್ವಾಮೀಜಿಯವರು ಅವರ ಅಮೃತಹಸ್ತದಿಂದ ನೀಡ್ತಾರೆ. ಇದರಲ್ಲಿ ದಿನಾಂಕ 1-1-2026 ಗುರುವಾರ ಬೆಳಗ್ಗೆ 4 ಗಂಟೆಗೆ ಶ್ರೀ ಸ್ವಾಮಿಗೆ 4 ದಿವ್ಯ ಕ್ಷೇತ್ರಗಳಿಂದ ತರಿಸತಕ್ಕಂಥ ತೋಮಾಲೆಯಲ್ಲಿ ತೋಮಾಲೆ ಸೇವೆ, ನಂತರ ಉತ್ಸವ ಮೂರ್ತಿಗೆ ಸ್ವರ್ಣಪುಷ್ಪದಿಂದ ಮಾಡ್ತಕ್ಕಂಥ ಲಕ್ಷಾರ್ಚನೆ ಹಾಗೂ ಉತ್ಸವ ಮೂರ್ತಿಯ ಏಕಾದಶ ಪ್ರಾಕಾರೋತ್ಸವ, ನಂತರ ದೇವಸ್ಥಾನಕ್ಕೆ ಬರ್ತಕ್ಕಂಥ ಎಲ್ಲ ಭಕ್ತಾದಿಗಳಿಗೆ ಲಡ್ಡು ಪ್ರಸಾದ ಜೊತೆಯಲ್ಲಿ 50 ಕ್ವಿಂಟಾಲ್ ಪುಳಿಯೋಗರೆ ಪ್ರಸಾದವನ್ನು ವಿತರಣೆ ಮಾಡಬೇಕು ಅಂತ ನಾವು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮವನ್ನು ಮಾಡ್ತೀವಿ. ಈ ಲಡ್ಡು ಪ್ರಸಾದಕ್ಕೆ ನಾವು ಹಾಕಿರ್ತಕ್ಕಂಥ ಸಾಮಗ್ರಿಗಳು ಒಂದು 100 ಕ್ವಿಂಟಾಲ್ ಕಡಲೆ ಹಿಟ್ಟು, ಒಂದು 200 ಕ್ವಿಂಟಾಲ್ ಸಕ್ಕರೆ ಹಾಗೂ ಒಂದು 10,000 ಲೀಟರ್ ರಿಫೈಂಡ್ ಆಯಿಲ್, ಖಾದ್ಯ ತೈಲ, ಯಥೇಚ್ಛವಾಗಿ ದ್ರಾಕ್ಷಿ, ಗೋಡಂಬಿ, ಬಾದಾಮಿ, ಖರ್ಜೂರ, ಲವಂಗ, ಜಾಕಾಯಿ, ಜಾಪತ್ರೆ ಎಲ್ಲವನ್ನೂ ಹಾಕಿ ಬಹಳ ಉತ್ಕೃಷ್ಟ ರೀತಿಯಲ್ಲಿ ತಿರುಪತಿ ಮಾದರಿಯಲ್ಲಿ ಸಾಮಾನ್ಯ ಪ್ರಜೆಗೆ, ಸಾಮಾನ್ಯ ಭಕ್ತಾದಿಗಳಿಗೆ ಲಡ್ಡು ಪ್ರಸಾದ ಸ್ವೀಕರಣೆ ಆಗದೇ ಇದ್ದರೂ ಮೈಸೂರಿನ ಯೋಗಾನಂದ ಸ್ವಾಮಿ ದೇವಸ್ಥಾನದಲ್ಲಿ ನೂತನ ವರ್ಷದ ದಿವಸ ಖಂಡಿತವಾಗಿಯೂ ಸಿಕ್ಕೇ ಸಿಗುತ್ತೆ ಅನ್ನೋ ನಂಬಿಕೆ ನನಗಿದೆ. ಈ ಲಡ್ಡು ಪ್ರಸಾದ ತಯಾರಿ ಕಾರ್ಯಕ್ರಮ ದಿನಾಂಕ 20-12-2025ರಿಂದ ಪ್ರಾರಂಭವಾಗಿದೆ. ಇದು ಅನವರ್ತವಾಗಿ 31-12-2025 ನಿರಂತರವಾಗಿ ನಡೆಯುತ್ತೆ. ಇದರಲ್ಲಿ ಒಂದು 150 ಜನ ನುರಿತ ಬಾಣಸಿಗರ ತಂಡ ಅನವರತವಾಗಿ ಲಡ್ಡು ತಯಾರಿ ಕಾರ್ಯಕ್ರಮ ಮಾಡ್ತಾ ಇದೆ. ಇದರಲ್ಲಿ ಮುಖ್ಯವಾಗಿ ಇದರ ಹಿನ್ನೆಲೆ ಸಾರಾಂಶವಾಗಿ ಹೇಳ್ತೀನಿ ನಾನು, ವಿಸ್ತಾರವಾಗಿ ಹೇಳ್ತಾರೆ. 94ನೇ ಇಸ್ವಿಯಲ್ಲಿ ಪ್ರಾರಂಭವಾಗಿದ್ದು 1,000 ಲಡ್ಡುವಿಂದ.
1000 ಲಡ್ಡುಯಿಂದ ಪ್ರಾರಂಭವಾಗಿದ್ದು ಭಕ್ತಾದಿಗಳ ಬೇಡಿಕೆಯನ್ನು ಜಾಸ್ತಿಯಾಗಿ 1000ದಿಂದ 2000, 2000ದಿಂದ 4000, 5000, 10,000 ದಿನೇ ದಿನೇ ಆಗಿ ಈಗ ಲಕ್ಷದಿಂದ ಒಂದು 2 ಲಕ್ಷ ಆಗಿ, ಈ ವರ್ಷ 2 ಲಕ್ಷಕ್ಕೂ ಮಿಗಿಲಾಗಿ ಇನ್ನೂ ಹೆಚ್ಚಾಗಿ ಲಡ್ಡು ತಯಾರಿ ನಡೀತಾ ಇದೆ ಆ್ಯಕ್ಚುಲಿ.
ಎಲ್ಲರಿಗೂ ನಮಸ್ಕಾರ. ಯೋಗ ನರಸಿಂಹ ಸ್ವಾಮಿಗಳು ದೇವಸ್ಥಾನಕ್ಕೆ ಬಂದು ನಾವೆಲ್ಲ ಪುನೀತರಾಗಿದ್ದೀವಿ. ನಮ್ಮ ಗುರುಗಳಾದ ಭಾಷಣ ಸ್ವಾಮಿಗಳು ಮತ್ತು ಶ್ರೀನಿವಾಸ ಸ್ವಾಮಿಗಳು, ಇವರ ಕೃಪೆಯಿಂದ ನಾವು ಪ್ರತಿ ವರ್ಷ ಬಂದು ಭಾಗವಹಿಸ್ತಾ ಇದ್ದೀವಿ. ಅವರು ಹೊಸ ವರ್ಷನ ಒಂದು ಯೋಗ ನರಸಿಂಹ ಸ್ವಾಮಿ ಪ್ರಸಾದ ಲಡ್ಡುಯಿಂದ ಶುರು ಮಾಡ್ತಿದ್ದಾರೆ. ಅದೆಲ್ಲ ತಿಂದು ನಾವು ಪುನೀತರಾಗಿ ಇಡೀ ವರ್ಷ ಕಳೀಬೋದು. ನಿಜವಾಗ್ಲೂ ಅವ್ರಿಗೆ ವಂದಿಸುತ್ತಾ ತುಂಬ ಖುಷಿಯಾಗುತ್ತೆ ನಾವು ಇಲ್ಲಿ ಭಾಗವಹಿಸೋಕ್ಕೆ. ಅವರಲ್ಲಿ ನಮ್ಮ ತಂದೆ ತಾಯಿನ ನಾನು ನೋಡ್ತಾ ಇದ್ದೀನಿ. ಅದೇ ಪ್ರೀತಿ ನನಗೆ ನಮಗೆಲ್ಲ ತೋರಿಸ್ತಾ ಇದ್ದಾರೆ ಅವರು. ಮತ್ತು ಅಭಿಮಾನಿಗಳು, ದೇವರುಗಳು, ಅವ್ರ ಪ್ರೀತಿನೂ ನಮಗೆಲ್ಲ ಸಿಕ್ಕಿದೆ. ಅಪ್ಪಾಜಿ ಅಮ್ಮ ಎಲ್ಲೂ ಹೋಗಿಲ್ಲ, ನಿಮ್ಮಲ್ಲೆಲ್ಲ ಇದ್ದಾರೆ ಅಂದ್ಕೊಂಡು ನಾವು ಜೀವನ ಮಾಡ್ತಾ ಇದ್ದೀವಿ. ನಮಸ್ಕಾರ.
ಇವತ್ತು ತುಂಬ ವಿಶೇಷವಾದ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮ ಹಮ್ಮಿಕೊಂಡಿರ್ತಕ್ಕಂಥ ನಮ್ಮ ಗುರೂಜಿ, ಮಾನ್ಯ ಗುರೂಜಿಗಳು, ಈ ಕಾರ್ಯಕ್ರಮ ಹೆಂಗೆ ಪ್ರಾರಂಭ ಆಯಿತು ಅಂತ ಆಲ್ರೆಡಿ ನಮ್ಮ ಶ್ರೀ ಸ್ವಾಮಿಗಳು ಹೇಳಿದ್ದಾರೆ, ಗುರೂಜಿಗಳು ಹೇಳಿದ್ದಾರೆ. ನಾನು ತಿಳಿದಂಗೆ ನಾನು ಜೊತೆಯಲ್ಲೇ ಇದ್ದೆ ಅಂದು. ಅವತ್ತು ಅಪ್ಪಾಜಿಯವರು ಪ್ರತಿಯೊಬ್ಬರಿಗೂ ಪ್ರಸಾದ ಸಿಗೋಂಥ ಒಂದು ಅವಕಾಶ ಕಷ್ಟ. ಎಲ್ಲರೂ ತಿರುಪತಿಗೆ ಹೋಗಿ ಪ್ರಸಾದ ತಗೊಂಬರೋ ಅಂತ ಒಂದು ಅನುಕೂಲ ಕಮ್ಮಿ. ಆದರೆ ಏನಾದರೂ ಒಂದು ಕೊಡಬೇಕು ಅನ್ನೋ ಒಂದು ಮನಸ್ಸಿನಲ್ಲಿ ಇಟ್ಕೊಂಡು ಅವರು ಸ್ವಾಮೀಜಿಯವರಿಗೆ ಕೇಳಿಕೊಂಡ್ರು, ಈ ಥರ ಯಾಕೆ ನಾವು ಇಲ್ಲಿ ತಿರುಪತಿ ಥರ ನಾವು ಜನಗಳಿಗೆ ಪ್ರಸಾದ ಹಂಚಬಾರ್ದು ಅನ್ನೋ ಥರ ಒಂದು ಕೋರಿಕೆಯನ್ನು ಅವ್ರ ಮುಂದೆ ಇಟ್ಟಾಗ ಸ್ವಾಮಿಗಳು ತುಂಬ ಸಂತೋಷದಿಂದ ಸ್ವೀಕರಿಸಿ ಪಕ್ಕದಲ್ಲಿರ್ತಕ್ಕಂಥ ನಮ್ಮ ಅಕ್ಕವ್ರಿಗೆ, ಪಾರ್ವತಮ್ಮನವ್ರಿಗೆ ಅಪ್ಪಾಜಿ ಹೇಳಿದ್ರು, ಏನಾದ್ರು ನಮ್ಮಿಂದನೇ ಶುರುವಾಗಲಿ ಅಂತೇಳಿ. ಅವತ್ತೊಂದು ದಿವಸ ಕೇವಲ ಬರೀ 1000 ರೂಪಾಯಿನ ಕೊಟ್ಟು ಈ ಪ್ರಸಾದ ಒಂದು ನಡೆಯುವಂಥ ಕಾರ್ಯಕ್ರಮ ನಿತ್ಯ ನಡೀಲಿ ಹೊಸ ವರ್ಷಕ್ಕೆ ಅಂತೇಳಿ ಕೇಳಿಕೊಂಡ್ರು. ಹಂಗೆ ಕೇಳ್ಕೊಂಡ ತಕ್ಷಣ ಸ್ವಾಮಿಗಳು ತುಂಬ ಸಂತೋಷದಿಂದ ಆ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡು ಬಂದರು. ಇವತ್ತು 1000 ರೂಪಾಯಿ ಎಲ್ಲ ಮುಖ್ಯ. ಅವತ್ತು ಮಾಡಿದಂಥ ಒಂದು ಮಹಾ ಕಾರ್ಯಕ್ಕೆ ಇಂದು 2 ಲಕ್ಷ ಲಡ್ಡು, ಅಂದರೆ ಲಾಡು, ತಿರುಪತಿ ಸ್ವಾಮಿಯ ಒಂದು ಮಾದರಿಯಲ್ಲಿ ನಮ್ಮ ಗುರೂಜಿಯವರು ಇವತ್ತು ಮಾಡ್ಕೊಂಡು ಬಂದಿದ್ದಾರೆ.
ಆತ್ಮೀಯ ಮಾಧ್ಯಮಿಕ ಬಂಧುಗಳೇ, ಹೃದಯಸ್ಪರ್ಶಿಯಾಗಿರ್ತಕ್ಕಂಥ ಗೋವಿಂದಣ್ಣವರೇ, ರಾಜಕುಮಾರವರ ಪ್ರೀತಿ ಪಾತ್ರರಾಗಿ, ಮೊದಲನೇ ಮಗಳಾಗಿ, ಸೂರ್ಯ ಜ್ಯೋತಿಯಾಗಿರ್ತಕ್ಕಂಥ ಲಕ್ಷ್ಮೀರವರೇ, ಎಲ್ಲ ಭಕ್ತ ಬಂಧುಗಳೇ, ಪ್ರತಿ ವರ್ಷವೂ ಕೂಡ ನಮ್ಮ ದೇವಸ್ಥಾನ ಹೊಸ ವರ್ಷದ ಆಚರಣೆಯನ್ನು ಹಮ್ಮಿಕೊಂಡು ಬರ್ತಾ ಇದೆ. ಈ ವರ್ಷ ವೈಕುಂಠ ಏಕಾದಶಿ 30ನೇ ತಾರೀಕಾದರೆ 1ನೇ ತಾರೀಕು ಹೊಸ ವರ್ಷದ ಆಚರಣೆ ಕೂಡ ನಡೀತದೆ. ಈ ಹೊಸ ವರ್ಷದ ಆಚರಣೆಯ ಸಂದರ್ಭದಲ್ಲಿ ಒಂದು ಮಹತ್ತರವಾದ ಒಂದು ಚರಿತ್ರೆ ಇದೆ. ಯಾವುದಕ್ಕಾಗಿ ಆಚರಣೆ ಮಾಡಬೇಕು ಎಂಬತಕ್ಕಂಥದ್ದನ್ನು ಪ್ರಶ್ನೆ ಹಾಕಿದರೆ, ಈ ಒಂದು ದೇವಸ್ಥಾನದ ಕುಂಭಾಭಿಷೇಕದ ಸಂದರ್ಭದಲ್ಲಿ ಮೇರುನಟರಾಗಿ ಕಂಗೊಳಿಸಿ ನಮ್ಮ ಹೃದಯ ಸ್ಪರ್ಶಿಯಾಗಿ ನಮ್ಮನ್ನು ಅಗಲಿರ್ತಕ್ಕಂತಹ ಡಾಕ್ಟರ್ ರಾಜ್ಕುಮಾರ್ ಅವರ ಅಮೃತ ಹಸ್ತದಿಂದ ಸುಮಾರು 12 ಅಡಿ ಚಿನ್ನದ ಕಲಶ ಸ್ಥಾಪನೆ ಆಗಿರ್ತಕ್ಕಂಥದ್ದನ್ನು ನಾನು ನೆನೆಸಿಕೊಳ್ತೇನೆ. ಆ ಮಹಾನುಭಾವರ ಅಮೃತ ಹಸ್ತದಿಂದ 1994 ಇರ್ಬೋದು ಸುಮಾರು ಹೊಸ ವರ್ಷದ ಆಚರಣೆಯ ಸಂದರ್ಭದಲ್ಲಿ ಬೆಳಗಿನ ಜಾವ 4 ಗಂಟೆಗೆ ಅಣ್ಣ ಅವರು ಪಾರ್ವತಿ ಅಮ್ಮನವರ ಜೊತೆ ಬಂದಿದ್ದಾರೆ ದರ್ಶನಕ್ಕಾಗಿ. ಸುಮಾರು ಭಕ್ತಾದಿಗಳು ತಿರುಪತಿಯಲ್ಲಿ ದರ್ಶನವಾಗದೆ ಸರತಿಯ ಸಾಲಿನಲ್ಲಿ ಇಲ್ಲಿ ನಿಂತು ದರ್ಶನ ಮಾಡತಕ್ಕಂಥ ಸಂದರ್ಭ. ಅಣ್ಣ ಅವರು ಕೇಳ್ತಾರೆ, ಇವರಿಗೆಲ್ಲ ಏನು ಪ್ರಸಾದವನ್ನು ನೀವು ಸಿದ್ಧಪಡಿಸಿದ್ದೀರಿ ಅಂತ. ನಾನು ಮೇಲುಕೋಟೆಯಿಂದ ಬಂದಿರತಕ್ಕಂಥ ವ್ಯಕ್ತಿಯಾದ್ದರಿಂದ ಮೇಲುಕೋಟೆ ಪುಳಿಯೋಗರೆ ಎಂಬತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಈ ದೇವಸ್ಥಾನದ ಇಲ್ಲಿವರೆಗೂ ಕೂಡ ಉಳಿಯದ ಒಂದು ವಿಶೇಷತೆ ಇವತ್ತು ನಡೀತಾ ಬರ್ತಾ ಇದೆ. ಪುಳಿಯೋಗರೆ ಪ್ರಸಾದವನ್ನು ಎಲ್ಲರಿಗೂ ನೀಡತಕ್ಕಂಥ ಸಂಕಲ್ಪವನ್ನು ಮಾಡಿದ್ದೇನೆ ಎಂಬತಕ್ಕಂಥದ್ದು ನಾನು ತಿಳಿಸಿದೆ. ಅಣ್ಣ ಅವರೊಂದು ಮಾತು ಹೇಳ್ತಾರೆ, ತಿರುಪತಿ ದೇವಸ್ಥಾನದ ದರ್ಶನ ಆಗದೆ ದರ್ಶನ ಮಾಡಬೇಕು ಎಂಬತಕ್ಕಂಥ ದೃಷ್ಟಿಯಿಂದ ಭಕ್ತಾದಿಗಳು ಸರತಿಯ ಸಾಲಿನಲ್ಲಿ ನಿಂತುಕೊಂಡು ದರ್ಶನ ಮಾಡತಕ್ಕಂಥ ಸಂದರ್ಭದಲ್ಲಿ ತಿರುಪತಿಯಲ್ಲಿ ಯಾವ ರೀತಿ ಲಾಡು ಪ್ರಸಾದ ನಿವೇದನೆ ಆಗುತ್ತೆ ಅದೇ ರೀತಿ ತಾವು ಸಂಕಲ್ಪವನ್ನು ಮಾಡಿ ಮುಂದಿನ ವರ್ಷದಿಂದ ನಡೆಸಬೇಕು ಎಂಬತಕ್ಕಂಥ ಸಂಕಲ್ಪವನ್ನು ಆವತ್ತು ನೆರವೇರಿಸ್ತಾರೆ. ಇವತ್ತು ಹೃದಯ ಸ್ಪರ್ಶಿಯಾಗಿರ್ತಕ್ಕಂಥ ಮಾತು ಅದು. ಆವತ್ತು ಪಾರ್ವತಮ್ಮನವರು ಕೂಡ ಪಕ್ಕದಲ್ಲೇ ಇರ್ತಾರೆ. ಸ್ವಾಮಿಗಳಿಗೆ ಕಾಣಿಕೆಯನ್ನು ಮೊದಲಾಗಿ ಸಮರ್ಪಿಸುವಂಥ ಮಾತನ್ನು ಹೇಳ್ತಾರೆ. 1,000 ರೂಪಾಯಿ ಕಾಣಿಕೆಯನ್ನು ಅವರು ನೀಡಿದ್ದು. ಆ 1,000 ರೂಪಾಯಿ ಅಮೃತ ಹಸ್ತದಿಂದ ಬಂದಿರತಕ್ಕಂಥದ್ದು ಇವತ್ತು ಲಕ್ಷ ಲಕ್ಷವಾಗಿ ಕಂಗೊಳಿಸ್ತಾ ಇದೆ ಅಂತಂದರೆ ಇದು ಮರೆಯೋದಕ್ಕೆ ಆಗದೇ ಇರ್ತಕ್ಕಂಥ ಸಂದರ್ಭ.
ರಮ.